ಒಂದೊಂದು ವಿವಾದಗಳನ್ನ ಮೈ ಮೇಲೆ ಎಳ್ಕೊಳ್ತಕ್ಕಂತ Karnataka ದ dcm dk shivakumar ಇದೀಗ ಮತ್ತದೇ ಒಂದು ತಪ್ಪನ್ನ ಮಾಡಿಕೊಂಡಿದ್ದು, ಇದಕ್ಕೆ ಹೈಕಮಾಂಡ್ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟ ಕಾರಣ ಬೇಸರದಿಂದ ಡಿಕೆಶಿ ಇದೀಗ ಫ್ಯಾಮಿಲಿ ಟ್ರಿಪ್ ಅನ್ನ ಮಾಡಿದ್ದಾರೆ. ವಿದೇಶಕ್ಕೆ ಹಾರಿರ್ತಕ್ಕಂತ ಡಿಕೆಶಿ ಪರೋಕ್ಷವಾಗಿ ಹೈಕಮಾಂಡ್ ಮೇಲೆ ತಮ್ಮ ಬೇಸರವನ್ನ ಹೊರ ಹಾಕ್ತಿದ್ದಾರೆ. ಅಷ್ಟಕ್ಕೂ ಡಿಕೆಶಿ ಅವರು ಮೈ ಮೇಲೆ ಎಳೆದುಕೊಂಡಂತಹ ಆ ಎರಡು ವಿವಾದಗಳು ಏನು, ಅವ್ರು ಕೊಟ್ಟಿರ್ತಕ್ಕಂತಹ ಹೇಳಿಕೆ ಏನು, ಅದನ್ನ ಹೇಗೆ ಸಮರ್ಥಿಸ್ಕೊಂಡಿದ್ದಾರೆ, ಇದರ ಬಗ್ಗೆ ಹೈಕಮಾಂಡ್ ಹೇಳಿದ್ದಾದ್ರು ಏನು, ವಿರೋಧ ಪಕ್ಷಗಳು ಏನ್ ಮಾಡ್ತಿದೆ, ಇದರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. Karnataka ನ್ಯೂಸ್ 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋಂಗೆ ಚಾಮುಂಡಿ ಬೆಟ್ಟದ ವಿಚಾರ ಹಾಗೆ RSS ಗೀತೆಯನ್ನ ಹಾಡಿದಂತಹ ಡಿಕೆಶಿ ಸಾಲು ಸಾಲಾಗಿ ಎಡವಟ್ಟನ್ನ ಮಾಡ್ಕೊಳ್ತಾ ಇದ್ದಾರೆ. ಸಾಲು ಸಾಲಾಗಿ ಎಡವಟ್ಟನ್ನ ಮಾಡ್ಕೊಂಡಿರ್ತಕ್ಕಂಥ ಡಿಕೆಶಿ ಅವರಿಗೆ ಹೈಕಮಾಂಡ್ ಖಡಕ್ ವಾರ್ನಿಂಗ್ ಅನ್ನ ಕೊಟ್ಟ ಕಾರಣ ಅದೀಗ ಇದರಿಂದ ಬೇಸರಗೊಂಡಂತಹ ಡಿಕೆಶಿ ವಿದೇಶಿ ಪ್ರಯಾಣಕ್ಕೆ ಹಾರಿದ್ದಾರೆ ಅಂತ ಹೇಳಬಹುದು. ಹೌದು, ಉಪಮುಖ್ಯಮಂತ್ರಿ ಹಾಗೂ ಕೆಪಿಸಿಸಿ ಅಧ್ಯಕ್ಷರಾಗಿರ್ತಕ್ಕಂಥ dk shivakumar ಹೈಕಮಾಂಡ್ ವಾರ್ನಿಂಗ್ ಕೊಟ್ಟಂತಹ ಬೆನ್ನಲ್ಲೇ ಇದೀಗ ಪರೋಕ್ಷವಾಗಿ ಬೇಸರವನ್ನ ಹೊರಹಾಕಿದ್ದಾರೆ ಅಂತ ಹೇಳಬಹುದು. ಡಿಕೆಶಿ ಅವರು RSS ಮತ್ತು ಚಾಮುಂಡಿ ಬೆಟ್ಟಕ್ಕೆ ಸಂಬಂಧಿಸಿದ ಹೇಳಿಕೆಯು ರಾಜಕೀಯ ವಲಯದಲ್ಲಿ ತೀವ್ರ ಚರ್ಚೆಗೆ ಕಾರಣವಾಗಿತ್ತು. ವಿವಾದಾತ್ಮಕ ಹೇಳಿಕೆಗಳನ್ನ ಕೊಟ್ಟಿರ್ತಕ್ಕಂಥ ಡಿಕೆಶಿ ಅವರ ವಿರುದ್ಧ ಒಂದಷ್ಟು ಚರ್ಚೆಗಳು ಶುರುವಾಯಿತು. ಇದನ್ನ ಡಿಕೆಶಿ ಕೂಡ ಸಮರ್ಥಿಸ್ಕೊಳ್ತಾರೆ. ಈ ಬೆನ್ನಲ್ಲೇ Congress ಹೈಕಮಾಂಡ್ dcm dk shivakumarಗೆ ವಾರ್ನಿಂಗ್ ಕೊಟ್ಟಿದೆ ಅಂತ ಹೇಳಲಾಗ್ತಾ ಇದ್ದು, ಈ ಬಗ್ಗೆ ಪರೋಕ್ಷವಾಗಿ ಬೇಸರವನ್ನ ಹೊರಹಾಕಿರ್ತಕ್ಕಂಥ ಡಿಕೆಶಿ 2 ದಿನಗಳ ಕಾಲ ಫ್ಯಾಮಿಲಿ ಟ್ರಿಪ್ ಅನ್ನ ಹಾಕೊಂಡಿದ್ದಾರೆ ಅಂತ ಹೇಳಬಹುದು. ಫ್ಯಾಮಿಲಿ ಜೊತೆಗೆ ಫ್ಯಾಮಿಲಿ ಟ್ರಿಪ್ ಹೊರಟಿದ್ದಾರೆ. ಇನ್ನು ಚಾಮುಂಡಿ ಬೆಟ್ಟ ಮತ್ತು ಚಾಮುಂಡೇಶ್ವರಿ ದೇವಿ ಎಲ್ಲ ವರ್ಗದವರಿಗೂ ಎಲ್ಲ ಧರ್ಮದವರಿಗೂ ಸೇರಿದ್ದು, ಅದು ಕೇವಲ ಹಿಂದೂಗಳ ಆಸ್ತಿ ಅಲ್ಲ. ವಿರೋಧ ಪಕ್ಷದ ಬಿಜೆಪಿಯಿಂದ ಈ ಒಂದು ಹೇಳಿಕೆಗೆ ತೀವ್ರ ಟೀಕೆ ವ್ಯಕ್ತವಾಗ್ತದೆ. ಹೌದು, ಚಾಮುಂಡಿ ದೇವತೆ ಅಂತ ಅಂದ್ರೆ ಶಕ್ತಿ ದೇವತೆ ಅಂತ ಕರೆಸ್ಕೊಳ್ತಕ್ಕಂತ ಚಾಮುಂಡಿ ಬೆಟ್ಟದ ಅಧಿದೇವತೆ ತಾಯಿ ಚಾಮುಂಡೇಶ್ವರಿ ದೇವಿ ಹಿಂದೂಗಳ ಆಸ್ತಿ ಅಲ್ಲ, ಅದು ಎಲ್ಲಾ ಧರ್ಮದವರಿಗೂ ಅಂದ್ರೆ ಮುಸ್ಲಿಂ ಅವ್ರಿಗೂ ಕೂಡ ಸೇರಿದ್ದು ಅನ್ನುವಂತಹ ಹೇಳಿಕೆಯನ್ನ ಡಿಕೆಶಿ ಕೊಡ್ತಾರೆ. ಆಗ ಸಿಕ್ಕಾಪಟ್ಟೆ ಟೀಕೆ ವ್ಯಕ್ತವಾಗುತ್ತೆ ಬಿಜೆಪಿ ವಲಯದಿಂದ. ಇದಾದ ನಂತರ ಹೈಕಮಾಂಡ್ ಕೂಡ ಡಿಕೆಶಿಗೆ ವಾರ್ನಿಂಗ್ ಅಂತ ಕೊಡುತ್ತೆ. ಚಾಮುಂಡಿ ಬೆಟ್ಟ ಹಿಂದೂ ಧರ್ಮದ ಆಸ್ತಿ ಅಲ್ಲ ಅನ್ನೋ ಹೇಳಿಕೆ 2025ರ ದಸರಾ ಉದ್ಘಾಟನೆಗೆ ಬುಕರ್ ಪ್ರಶಸ್ತಿ ವಿಜೇತ ಬಾನು ಮುಸ್ತಾಕ್ ಅವರನ್ನ ಆಹ್ವಾನಿಸಿರ್ತಾರೆ. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರು ಬರ್ಲಿ, ಉದ್ಘಾಟನೆ ಮಾಡ್ಲಿ, ಚಾಮುಂಡಿ ಬೆಟ್ಟ ಅನ್ನುವಂಥದ್ದು ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ಎಲ್ಲ ಹಿಂದೂ ಧರ್ಮದವರಿಗೆ ಮಾತ್ರವಲ್ಲ, ಎಲ್ಲಾ ಧರ್ಮದವರಿಗೂ ಕೂಡ ಚಾಮುಂಡಿ ದೇವತೆ ದೇವತೆನೇ, ಅದು ಹಿಂದೂಗಳ ಆಸ್ತಿ ಅಲ್ಲ ಅನ್ನುವಂತಹ ಹೇಳಿಕೆಯನ್ನ ಡಿಕೆಶಿ ಕೊಡ್ತಾರೆ. ಸೊ ಶಿವಕುಮಾರ್ ಅವರು ಈ ಒಂದು ಹೇಳಿಕೆಯನ್ನ ಕೊಟ್ಟ ನಂತರ ಹೈಕಮಾಂಡ್ ಎಚ್ಚರಿಕೆಯನ್ನ ಕೊಟ್ಟಿದೆ ಅನ್ನುವಂತಹ ಮಾತುಗಳು ಸದ್ಯ ಕೇಳಿ ಬರ್ತಾ ಇರತಕ್ಕಂಥದ್ದು. ಹೀಗಾಗಿ ಡಿಕೆಶಿ ಅವರು ಬೇಜಾರ್ ಮಾಡಿಕೊಂಡು ಕುಟುಂಬ ಹಾಗೂ ಸ್ನೇಹಿತರ ಜೊತೆಗೆ ಇದೀಗ ವಿದೇಶಿ ಪ್ರಯಾಣ ಸಿಂಗಾಪುರಕ್ಕೆ ಹೋಗಿದ್ದಾರಂತೆ ಡಿಕೆಶಿ ಅವರು. ಸಿಂಗಾಪುರ ಪ್ರವಾಸವನ್ನ ಕೈಗೊಂಡಿದ್ದು 2 ದಿನಗಳ ಕಾಲ ಪ್ರವಾಸವನ್ನ ಮಾಡಿ ನಾಳೆ ಅವರು ರಿಟರ್ನ್ ಬೆಂಗಳೂರಿಗೆ ಬರ್ತಾರಂತೆ. ಚಾಮುಂಡಿ ಬೆಟ್ಟದ ಬಗ್ಗೆ ಅವ್ರು ನೀಡಿರ್ತಕ್ಕಂಥ ಹೇಳಿಕೆಗೆ ಎಲ್ಲೆಲ್ಲೂ ಕೂಡ ತೀವ್ರ ಆಕ್ಷೇಪಗಳು ಕೇಳಿ ಬರುತ್ತೆ. ಚಾಮುಂಡಿ ಬೆಟ್ಟ ಎಲ್ಲಾ ಧರ್ಮದವರಿಗೂ ಸೇರಿದ್ದು, ಅದು ಕೇವಲ ಹಿಂದೂ ಧರ್ಮದವರಿಗೆ ಮಾತ್ರ ಅಲ್ಲ ಸೇರಿದ್ದು, ಎಲ್ಲರ ಆಸ್ತಿ ಅದು ಅಂತ ಹೇಳಿರ್ತಾರೆ. ಸೊ ಈ ಒಂದು ಹೇಳಿಕೆಗೆ ಯದುವೀರ್ ಒಡೆಯರ್ ಅವರು ಕೂಡ ಒಂದು ಮಾತನ್ನ ಹೇಳ್ತಾರೆ. ಚಾಮುಂಡಿ ಬೆಟ್ಟ ಒಂದು ಶಕ್ತಿ ಪೀಠವಾಗಿದ್ದು, ಕೋಟ್ಯಾಂತರ ಹಿಂದೂಗಳಿಗೆ ಒಂದು ಶಕ್ತಿ ಪೀಠವಾಗಿದ್ದು ಪವಿತ್ರ ಸ್ಥಳ ಇದು. ಕೋಟ್ಯಾಂತರ ಹಿಂದೂ ಭಕ್ತಾದಿಗಳು ಯಾರಿರ್ತಾರಲ್ಲ ಅವ್ರಿಗೆಲ್ಲಾನು ಕೂಡ ಇದು ಪವಿತ್ರ ಸ್ಥಳ, ಇದು ಯಾವಾಗ್ಲೂ ಹಿಂದೂಗಳ ಆಸ್ತಿನೇ ಅಂತ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರು ಕೂಡ ಹೇಳಿಕೆಯನ್ನ ಕೊಡ್ತಾರೆ. ಅದಾದ ನಂತರ ಶೋಭಾ ಕರಂದ್ಲಾಜೆ ಅವರು ಕೂಡ ಡಿಕೆ ಶಿವಕುಮಾರ್ ಅವರು ಹೈಕಮಾಂಡ್ ಅನ್ನ ತನ್ನತ್ತ ಸೆಳಿಲಿಕ್ಕೆ, ಹೈಕಮಾಂಡ್ ಗಮನವನ್ನ ತನ್ನತ್ರ ಕೇಂದ್ರೀಕರಿಸಲಿಕ್ಕೆ ಈ ರೀತಿಯ ಹೇಳಿಕೆಗಳನ್ನ ಕೊಡ್ತಾರೆ ಅಂತ ಶೋಭಾ ಕರಂದ್ಲಾಜೆ ಅವರು ಕೂಡ ಹೇಳ್ತಾರೆ. ಈ ಚಾಮುಂಡಿ ಬೆಟ್ಟದ ವಿವಾದಕ್ಕೂ ಮುಂಚೆ ಶಿವಕುಮಾರ್ ಅವರು Karnataka ವಿಧಾನಸಭಾ ಒಂದು ಅಧಿವೇಶನ ನಡೀತಾ ಇರುತ್ತಲ್ಲ, ಅಲ್ಲಿ RSS ಗೀತೆಯನ್ನ ಹಾಡ್ತಾರೆ. RSS ಗೀತೆಯನ್ನ ಹಾಡಿ ತೀವ್ರ ಚರ್ಚೆಗೂ ಕೂಡ ಗುರಿಯಾಗ್ತಾರೆ. ಇದಾದ ನಂತರ Congress ನ ಕೆಲ ಮುಖಂಡರು ಅಸಮಾಧಾನವನ್ನು ವ್ಯಕ್ತಪಡಿಸ್ತಾರೆ. ಆಗ ಡಿಕೆಶಿ ಅವರು ಬಹಿರಂಗವಾಗಿನೇ ಸಾರಿನೂ ಕೇಳ್ತಾರೆ, ಕ್ಷಮೆಯಾಚನೆಯನ್ನ ಕೂಡ ಮಾಡ್ತಾರೆ. ಅದು ಅಲ್ಲಿಗೆ ನಿಂತು ಹೋಗ್ಬಿಡುತ್ತೆ. ಈ ಮಧ್ಯೆ ಚಾಮುಂಡಿ ಬೆಟ್ಟದ ವಿಚಾರವನ್ನ ತೆಗೆದುಕೊಂಡು ಮತ್ತೆ ಡಿಕೆಶಿ ಚರ್ಚೆಗೆ ಗುರಿಯಾಗಿರುವಂತದ್ದು. ಇನ್ನು ಸದ್ಯ ಈ ಬೆಳವಣಿಗೆಗಳಿಂದ ಬೇಸರಗೊಂಡಿರ್ತಕ್ಕಂಥ ಡಿಕೆಶಿ ಸದ್ಯ ಫ್ಯಾಮಿಲಿ ಹಾಗೆ ಸ್ನೇಹಿತರ ಜೊತೆಗೆ ಸಿಂಗಾಪುರ್ ಟ್ರಿಪ್ ಅನ್ನ ಕೈಗೊಂಡಿದ್ದಾರೆ. ಹೌದು, ಒಂದಷ್ಟು ಗೊಂದಲಗಳ ನಡುವೆ ಶಿವಕುಮಾರ್ ಅವರು ಕುಟುಂಬ ಮತ್ತು ಸ್ನೇಹಿತರ ಜೊತೆಗೆ ಇದೀಗ ಸಿಂಗಾಪುರ ಪ್ರವಾಸವನ್ನ ಕೈಗೊಂಡಿದ್ದು, ಈ ಒಂದು ಪ್ರವಾಸದಿಂದ ಡಿಕೆಶಿ ಅವರು ಮತ್ತೆ ಮೈಂಡ್ ಫ್ರೆಶ್ ಮಾಡಿಕೊಂಡು, ಅಂದ್ರೆ ಮೈಂಡ್ ಅನ್ನ ಚುರುಕು ಮಾಡಿಕೊಂಡು ಅಥವಾ ಮನೋಲ್ಲಾಸವನ್ನ ತೆಗೆದುಕೊಂಡು ಮತ್ತೆ ಅವರು ರಾಜಕೀಯಕ್ಕೆ ಇಳಿತಾರಾ, ಮತ್ತೆ ಪವರ್ ಶೇರಿಂಗ್ ವಿಚಾರ ಮ್ಯಾಟ್ರ ಆಗುತ್ತಾ, ಮತ್ತೆ ಸಂಪುಟ ಪುನರಚನೆಯ ವಿಚಾರದಲ್ಲಿ ಡಿಕೆಶಿ ಅವರು ಏನ್ ಪ್ಲಾನ್ಗಳನ್ನ ಮಾಡಿರ್ತಾರೆ ಅನ್ನುವಂಥದ್ದು ಸದ್ಯ ಮುಂದಿನ ದಿನಗಳಲ್ಲಿ ಗೊತ್ತಾಗ್ತಕ್ಕಂಥದ್ದು. ಈಗಂತವರು ರಾಜಕಾರಣದಲ್ಲಿ ಭಾರಿ ಚರ್ಚೆಗೆ ಗುರಿಯಾಗಿರ್ತಕ್ಕಂಥ 2 ವಿಚಾರಗಳನ್ನ ಅರಗಿಸ್ಕೊಳ್ಳಕ್ಕಾಗದೆ 2 ದಿನಗಳ ಪ್ರವಾಸ ಕೈಗೊಂಡಿರೋದಂತೂ ಸತ್ಯ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.